ಈ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಆಲ್ ಮಾಡಿರಿ.
ಸರ್ ಸರ್ ಡ್ಯಾಮ್ ಹೆಂಗೈತೆ ನೋಡ್ರಿ, ಹೆಂಗೈತ್ರಿ?
ಹಾಂ, ಹಿಂಗ ಕಟ್ಟೋದ್ರಿ?
ಹಾ, ಕಾಲಾಗೈತ್ರಿ, ಕಾಲಾಗ ಹಿಂಗ ಐತ್ರಿ ಅವ್ನು.
ಹಿಂಗ ಹೋಗಿತ್ರಿ?
ಹಾ, ಹಿಂಗ ಐತ್ರಿ.
ನಾ ಇಂಜಿನಿಯರ, ನೀ ಇಂಜಿನಿಯರ್. ಹಾಂ, ನನಗಪ್ಪ ಎಲ್ಲ ನೀನ ಓಡಾಡದಿ.
ನೀವ್ರಿ ಏನ್ರಿ?
ಮತ್ತು ನಾ ಇಂಜಿನಿಯರ್ ಅಲ್ಲತ್ತ ನಿನ್ನ ಇಂಜಿನಿಯರ್ ಮಾಡ್ರ ಅವನು.
ಏ ಇಲ್ಲ ಇಲ್ರಿ, ಹಂಗೇನಿಲ್ರಿ. ನಾ ಏ
ಹಂಗಾದ್ರ ಮತ್ತೆ ನೋಡ, ನಿನ್ನ ಪೇದಿಂದ ಕೆಲಸ ತಗೋಗಿತ್ತಾನ ಭಾಳ ಓಡಾಡಕೈತಿ ಮತ್ ನೀ.
ಅವ್ರ ಹಿಂಗ ಡ್ಯಾಮ್ ಕಟ್ರಿ ಅವ್ರ ಮೊದಲ್ನ
ಆಮೇಲೆ ಕಟ್ತಾರೋ ಎಂದ ನನ್ನ ಪಿ ಎ ಆಗವ
ಹಿಂಗ ಕಟ್ರಿ ಅವ್ರಿ. ಇಲ್ಲ ಇಲ್ರಿ, ತೋರ್ಸ್ತಾನ ಬರ್ರಿ ಮುಂದೆ ಹೋಗ್ರಿ.
ಬಾ ನೋಡು.
ಬರ್ರಿ ಬರ್ರಿ.
ನೀವು ಹಿಂಗೆ
ಡಾಮರಿ ಹೋಗಿದ್ಯಾವ್ರಿ, ಡಾಮರಿ ಹೋಗಿ.
ಈ ಡಾಮ್ರ ಕರೋನಾ ಹೋಯ್ತು, ಮತ್ತೆ ಎಂತ ಡಾಮ್ರ ರೋಗ ಬರ್ತದ?
ಡಾಮ್ರಿ ಆದ್ರ ಹಂಗಲ್ರಿ.
ಏ ಡಾಂಬ್ರಿ ಅಂದ್ರೆ ಡಾಂಬ್ರಿ ಅಲ್ಲೋ ಒಬ್ಬ, ನಾವು ಡಾಂಬ್ರಿ ಹೋಗ್ಯಾರಲ್ಲ.
ಹಾ ಹಾ
ಡ್ಯಾಮ್ರೋ ಗೇಟ್ ಗೇಟ್ ಕಟ್ತಾವ ನಾವು ಹಿಂಗ.
ನಾ ಎಲ್ಲಿ ಬಂದು ಡಾಮ್ರಿ ಹೋಯ್ತಿರವಲ್ಲ ಹಿಂಗೆ ಕುಡ್ದಾಗೆಲ್ಲ. ಬೈ ಬೈ ಹಿಂಗೆ ಹರಿತಿತ್ತು.
ಏ ಯಾನ್ ಯಾ
ಏನ್ರಿ
ನೀರು ನೀರು ಹ್ಞೂ
ನೀರ ನಾ
ನೀರು ಹೋದ್ರಿ
ನೀರು ಹರಿತಿತ್ತು.
ಯಾನ್ ಹರಿತವ.
ಹರಿತನ ನಾನು ಅಜ ಬಾಯ್ನಿ.
ಹಾಂ ಹಾಂ, ಏ ಪ್ಲೇಸ್ ಬೈರಿ ನೋಡಿ, ಹಿಂಗೆ ಹಿಡ್ದು ಹಿಂಗೆ ಕೈಟ್ರ ಅಲ್ಲಿ ತಕ ಇದಾಗ್ತಿತ್ತು ಡ್ಯಾಮ್ ನಿಂತಿದ್ವಿ.
ಹಾಂ ಹಾಂ
ಇಲ್ಲೇ ಕಟ್ಟಾರ.
ಇಲ್ಲೇ ಕಟ್ಬೇಕಂತ
ಈ ಎತ್ತರಗೊಂಡ್ರಿ.
ಇದು ಕುರಿಗಳಿಗೆ ಮಳೆಗಾಲದಾಗ ನೀರು ನೀರು ಹರಿತೈತವ, ಕುರಿಗಳಿಗೆ ದನಗಳಿಗೆ ನೀರು ಕುಡ್ಸಾಕ.
ಹಾಂ ಹಾಂ ಅಂದ್ರೆ ಪಾಪ ಇವ್ರಿಗೂ ಭಾಳ ತ್ರಾಸ ಆಗೈತಮನ್ರಿ.
ಏ ಹೇ ತ್ರಾಸ ಭಾಳ.
ಡ್ಯಾಮ ಕಟ್ಟುನ್ರಿ ಕಟ್ಟುನ್ರಿ.
ಹಾಂ ಕಟ್ಟುನ್ರಿ. ಒಂದ್ ಜರ ಗೌಂಡ್ಯಾ ಫೋನ್ ಹಚ್ತೇನೆ ನಮ್ಮ ಗೌಂಡ್ಯ ಫೋನ್ ಹಚ್ತೇನೆ ಒಂದ್ ಜರ.
ಹಾಂ ಹಚ್ಚ ಹಾಂ
ಯಾವ ಹಾಡು ಕುಣಿಸ್ಲಾನು? ಯಾವ್ದು ಯಾವ ಹಾಡು ಬೇರೆ ಬೇರೆ ಐತಿ? ಏ ಹಲೋ, ಹಾಂ ಇಲ್ಲಿ ಇಲ್ಲೇ ಬಾ ನೋಡ, ನಾ ಹೇಳಿನ ಲೊಕೇಶನ್ ಕಳ್ಸಿ ನಿಂಗೆ ವಾಟ್ಸಪ್ಗೆ. ಹಾಂ ಬಂದು ಬಿಡ ಇಲ್ಲೇ. ಹಾಂ ಹೇಳಿ.
ಕುಣಿತಾಳು ಕುಣಿತಾಳು ನೆಲಕ್ಕ ಕಾಲ ಹಾಕದಂಗ ಕುಣಿತಾಳು ತಾಳು ಗಿಜಿಗಿತಾಳು ನೆಲಕ್ಕ ಕಾಲ ಹಾಕದಂಗ ಗಿಜಿಗಿತಾಳು. ಅಲ್ಲ ಅವನು ಸಾಕಾರ ಬಿಲ್ಲೆ ನಿಂತದ ಟೈಮ್ ಮಾಡಿ ಬೈ ನಾನಂತ ಮತ್ತವನ ನಿಂತಾಳು ತಾಳು ನೆಲಕ್ಕ ಕಾಲ ಹಾಕದಂಗ ಕುಣಿತಾಳು ಗಿಜಿತಾಳು.
ಏ ಇಲ್ಲಿ ಹಾಡಾನ ಬಂದಿಲ್ಲ, ಡ್ಯಾಮ್ ಕಟ್ಟ ಬಂದಿ ಗಂಡ್ಯ.
ಅದ ಡ್ಯಾಮ್ ಹೆಂಗ್ ಕಟ್ಟೋದ್ ಹೇಳ್ರಲ್ಲ ಜರ.
ಹಿಂಗ ಡ್ಯಾಮ್ ಕಟ್ಟೋದ್ ನನಗೆ ಹೆಂಗ ಕಟ್ಟೋದು ಹಿಂಗ?
ಹೆಂಗ್ ಹೆಂಗ್ ಕಟ್ಟನ್ರಿ?
ಹ್ಞೂ ಯಾನ್ ಹಂಗೆ ಮಾಡಕ್ ಹೋಗ್ಬೇಡ್ರಿ, ನಮ್ ದನಗಳು ನೀರಿಲ್ಲ, ನಿಮ್ ಕಾಲ್ ಬರ್ತೇನೆ, ಕಾಲ್ ಬರ್ತೇನೆ.
ಏ ಬ್ಯಾ ಏ ಬ್ಯಾಡ್ರಿ, ಕಾಲ್ ಬೇ ಕಾಲ್ ಬೀಳ್ಬೇಡ್ರಿ, ಎಲ್ಲ ಮಾಡೋ ವ್ಯವಸ್ಥೆ.
ಏ ಕಾಲ್ ಬರ್ತೇನ್ರಿ.
ನಮ್ಮ ಸಾವ್ಕಾರ ಬಂದಾರಲ್ಲ ಆಯ್ತನ.
ಏ ಆಂಡ್ರಾಗ ಹೋಗಿ ಕೈ ಕೊಡ್ರಿ.
ಹೆಂಗೆ ಕಟ್ಟನ್ರಿ? ಹೆಂಗೆ ಕಟ್ಟನ್ರಲ್ಲ,
ಹಿಂಗೆ ಹಿಂಗೆ ಕಟ್ಟೋದ್ರಿ.
ನೀ ಕಟ್ಟದ್ರಿ.
ಒಗ ಒಗದ್ ಬಂದೆ ನಾನು ಹಿಂಗೆ ಕಟ್ಟೋಣ ಆಗದಿ ಮತ್ತೆ.
ಹೆಂಗೆ ಹೆಂಗೆ ಕಟ್ ಇಲ್ರಿ ಹೋನ್ರಿ, ನಿಮ್ಮ ಗಡಬಡ್ಯಾಗ ಒಂದು ಥಟ್ಟಿ ಹಾಕಿ ಬಂದನ್ರಿ, ಅಲ್ಲಿ ಒಂದು ಬರ್ಬೇಕಾರ ಗಾಳಿ.
ಸೈಟಿ ಹಾಕಿ ಬಂದಿರಿ, ಹಿಂಗೆ ಕಟ್ರಿ ಮತ್ತೆಲ್ಲ ಅವಘಡ ಮಾಡಿ ಇಟ್ರಿ ಕೆಲಸ.
ಹಾಂ,
ಹಿಂಗ್ ಕಟ್ರಿ ನೀರ್ ಇಲ್ಲಂಗ್ರಿ.
ಈಗ ಸಾವ್ಕಾರ ನಾ ಒಂದು ಮಾತು ಹೇಳವ, ಇಲ್ಲಿ ಹೆಂಗೆ ಕಟ್ಟಬೇಕಾರ?
ಹ್ಞೂ ಹ್ಞೂ ನೋಡ, ಡ್ಯಾಮ್ ಹಿಂಗೆ ಕಟ್ಟೋದು.
ಹಾಂ
ನಿಂಗೆ ಪ್ಲ್ಯಾನ್ ಹೇಳ್ತಾನಲ್ಲ, ಇಲ್ಲಿ ಡ್ಯಾಮ್ ಕಟ್ಟೋದು. ಅವ್ನ್ ಮೊದ್ಲು ನೀರಿಲ್ಲತ್ತ, ಎಮ್ಗಳಿಗೆಲ್ಲ ನೀರಿಲ್ಲತ್ತ ಅವಂಗ.
ಹಾಂ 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 ಹಾಂ
ಹಿಂಗೆ ಡ್ಯಾಮ್ ಕಟ್ಟೋದು, ಮತ್ತೆ ಇಲ್ಲಿ ನೀರು ಸಿಲ್ಲಕ್ ಮಾಡ್ಕೋದು, ಮತ್ತೆ ಇಲ್ಲಿ ಒಂದು ನಾಲ್ಕು ಸ್ವಿಮ್ಮಿಂಗ್ ಪೂಲ್ ಕಟ್ಲ ಅವ್ನ ಎಮ್ಗಳು ಜಾಗ ಮಾಡಕ.
ಹಾಂ ಅದಕ್ಕೆ ನಾಲ್ಕು ಸ್ವಿಮ್ಮಿಂಗ್ ಪೂಲ್ ರೀ.
ಅವ್ನ ಎಮ್ಗಳೆಲ್ಲ ಬಂದು ಜಾಗ ಮಾಡ್ಬೇಕಂದ್ರ.
ಹಾಂ, ಕಟ್ಟನ್ರಲ್ಲ.
ಹಾಂ ಹಾಂ
ಕರೆ ಎಮ್ವಾಳ ಕರೆ ಇದು ಇದು ಇರ್ತೈತಿಲ್ಲ, ಡ್ಯಾಮ್ ಇರ್ತೈತಿಲ್ಲ, ಡ್ಯಾಮ್
ಡ್ಯಾಮ್ ಮಾಡದಾಗ ಮಾಡಂಗಿಲ್ಲ ಅದು, ಸ್ವಿಮ್ಮಿಂಗ್ ಪೂಲ್ ಬೇಕು ಅವಕ್ಕೆ.
ಸ್ವಿಮ್ಮಿಂಗ್ ಪೂಲ್ ಬೇಕ್ರಿ.
ಹಾಂ
ಯಾನ್ ಮನುಷ್ಯನಕಿಂತ ಎಮ್ಗಳು ದೊಡ್ಡ ಅದಾವ್ರಿ ಅದು.
ಐತಿ ಅದು ಪರಿಸ್ಥಿತಿ. ಸ್ವಿಮ್ಮಿಂಗ್ ಪೂಲ್ ಒಂದು ನಾಲ್ಕು ಕಟ್ಸ. ಹಾಂ
ಈಗ ಸಾವ್ಕಾರ, ಈಗ ನಮಗೆ ಇದು ಏರಾಕ ಇಳ್ಯಾಕ ಭಾಳ ತ್ರಾಸ ಆಗೈತ್ರಿ.
ಹಾಂ ಹಾಂ
ಫಸ್ಟ್ ನಾವೊಂದು ಹೆಲಿಕಾಪ್ಟರ್ ತರ್ಸ್ರಿ.
ಹಾಂ ಹಾಂ
ಹಾಂ, ಒಂದು ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ಆದ್ರೆ ಹಿಂಗೆ ಜೋತ್ರ ಇಳಿತೇನ್ರಿ ನಾ ತಳಗೆ.
ಅದಾಗ ಐತಿ ಯಾವಾಗ ಜೋತದ.
ಹಾಂ, ಹಾಕಿ.
ಹಾಂ
ಅದಾದ್ಮ್ಯಾಗ ಒಂದು ಎಂಟು ಕ್ರೇನ್ ಬೇಕ್ರಿ.
ಎಂಟು ಕಿರಣ ಯಾಕ?
ಹಾಂ, ಅವು ಕಲ್ಲುಗಳು ಎಬ್ಸಿ ಡ್ಯಾಮ್ ಮ್ಯಾಗ ಇಡ್ಬೇಕ್ರಲ್ಲ ಪದ್ದತಿ ರೀ.
ಹಾಂ
ನೀರು ಹಚ್ಕೊಂಡು ಹೋಗ್ಬಾರ್ದ ಪಾಸಂಗ.
ಹಾಂ
ಆ ಸಂಬಂಧ ಎಂಟು ಕ್ರೇನ್ ಬೇಕು, ಒಂದು ಇಪ್ಪತ್ತು ಮಂದಿ ಲೇಬರ್ಗಳು ಬೇಕು.
ಹಾಂ ಮತ್ತೆ ಇಷ್ಟೆಲ್ಲ ನಿಂಗೆ ಕೊಟ್ಟು ನಾ ಏನು ಮಾಡಕ್ಕೆ ಹೋಗ್ಲಿ?
ಅದು ನಿಮಗೆ ಬಿಟ್ಟದು.
ಮೆಣ್ಸಿಕಾಯಿ ತಿನ್ನಕ್ಕೆ ಹೋಗ್ಲಿ?
ಮೆಣ್ಸಿನ್ಕಾಯಿ ತಿನ್ನುವರಿ, ಮೆಣ್ಸಿನ್ಕಾಯಿ ತಿನ್ನುವರಿ.
ಏನ್ ಮಾಡ್ತಿ ಗೊತ್ತಿಲ್ಲ, ಎಷ್ಟು ಅಂತ ನಂಗೆ ಕೊಡಕ್ಕೆ ಆಗಂಗಿಲ್ಲ. ನೀ ಎಟ್ಟತ್ರಾಗ ಏನು ಬರೀ
ಬರ್ರಿ ಸಾವ್ಕಾರ, ನೋಡ್ ಬರ್ರಿ, ನೀರ್ ರೀ.
ಏ ಯಾನ್ರಿ ನೀವು ಈಗ ಕಟ್ಟೋ ತಗದು ವರ್ಷ ನಿಮ್ಗೆ
ಇಲ್ರಿ, ದನಗಳು ಕುಡ್ಯಾಂಗ ನೀರ್.
ಅವ್ರ ಡ್ಯಾಮ್ ಕಟ್ಟಿ ಕೊಡ್ಬೇಕು ಕರೇನ್ರಿ, ನೀರು ಭಾಳ ತಾಪತ್ರೆ ಆಗೈತವ್ರಿ.
ಡ್ಯಾಮ್ ಕಟ್ಟಿ ಕೊಡಬೇಕ್ರಿ?
ಹಾ
ಮತ್ತು ನಾನು ಇಲ್ಲಿ ಏನು ಮಾಡೋದ್ರಿ?
ಏ ಕುಡ್ ನಡ್ರಿ.
ನೀರು ನೋಡ್ರಿ.
ನೀರ್ ನೋಡ್ರಿ.
ಅಯ್ಯೋ ಇವ್ ನೀರ್ ಎಲ್ಲಿ ತೆಗೆದು ಉಟ್ಕೊಣ ಹಡ್ಡ ಎಲ್ಲೇ ತಗೋ ಓವಾ.
ಎಲ್ಲೋ ತಂದ್ರಿ.
ಕರೆ ವರ್ಷ ಆತಲಕ್ರಿ.
ಸಾಕೋರ್ ನೀವು ಅಂದ್ ಹೇಗಾದ್ರಿ ಡ್ಯಾಮ್ ಕಟ್ಟತ್ತಿ ಹಿಂದ್ ಬಂದಿರಿ, ಕ್ರೇನ್ ತರ ಹಾಕಿ ಕ್ರೇನ್ ತಂದಿ, ಇಲ್ಲಿ ಹೆಲಿಕಾಪ್ಟರ್ ಇಲ್ಲಿ ಎ ಸಿ ರೂಮ್ ಹೇಳಿ ನಿಮಗೆ ಮತ್ತೆ ಸ್ವಿಮ್ಮಿಂಗ್ ಪೂಲ್ ಮತ್ತು ಡ್ಯಾಮ್ ಮ್ಯಾಗ ಸ್ವಿಮ್ಮಿಂಗ್ ಪೂಲ್ ಬೇಕು.
ನಿಂಗ ಎಲ್ಲ ಮಾಡತಿ ಹೋಗಿತ್ಪ ನಿಂಗ. ಮತ್ ಇವ್ ನೀರ್ ಹೆಂಗ್ ಹೈಟ್ ತೆಗಿದ್ನಿ?
ನೀರು ಹಾಡಿನ್ರಲ್ಲ, ಮತ್ತೆ ಯಾ ಮಾಡೋದೇನು ಯಾರು ಮತ್ತೇನು ಪೇಮೆಂಟ್ ಕೊಡ್ತಾರೆ ಕಿರಕಿರ್ತಾರೆ, ಮತ್ತೆ ನೀರು ತೆಗ್ದೇನ್ರಿ ಅವ್ರಿಗೆ ದನಗಳಿಗೆ.
ಹೇಳಿರ ಒಂದ್ ನಾಲ್ಕು ಜೆ ಸಿ ಬಿ ಹಚ್ಕೊಡ್ತೇನಲ್ಲ ಗುಡ್ದಾಗ.
ಹ್ಞೂ ಅವು ಕ್ರೇನ ತರಾಕ ದಿಕ್ಕಿಲ್ರಿ, ಮತ್ತೆ ಇಲ್ಲಿ ಜೆ ಸಿ ಬಿ ಹಚ್ಕೊಡ್ರಿ ಅಲ್ಲಿ ಅಡ್ಡಾಕ್.
ಹಾ ಹಾ ಇರ್ಲಿ, ಹಿಂಗ್ ಕಟ್ರ ನೋಡಿ ಹಿಂಗ್ ಹಿಂಗ್ ಡ್ಯಾಮ್.
ಹೆಂಗೆ ಕಟ್ಟೋಣ್ರಿ?
ಹಾ ಹಿಂಗ ಕಟ್ಟೋದು.
ಹೆಂಗೆ ಕಟ್ತಿದ್ರ ನೀರು ಭಾಳ ಆಡ್ತಿದ್ದು
ಏ ಮರ್ದ ಹಿಂಗ್ ಕೈ ಏನಾರ ಹೋಗಿರ್ತಾವ ತಾಳ ಹರದ.
ಸರ್ ನೀರು ಸೈಡ್ ಹೋಗ್ತಾವ್ರಿ, ಫುಲ್ ಸೈಡ್ ಹೋಗ್ತಾರ.
ಅಯ್ಯ ಗೇಟ್ ಕಟ್ಟವ ನಡಿ ಹಂಗ ಹಂಗ
ಅಂದ್ರೆ ನಾ ಹಿಂಗೆ ಕಟ್ಟ ನಾ ಹಿಂಗೆ ಹೋಗೋದೇನ್ರಿ?
ಹಂಗ ಬೇಡ, ಹಿಂಗ ಕಟ್ಟೋದು ಈಗ.
ಈಗ ಮತ್ತೆ ಜರ ಇಟ್ರಲ್ಲಿ ಲೆವೆಲ್ ಮಾಡ್ಕೊರಿ.
ಅಲ್ಲಿ ಒಂದ್ ನಾಲ್ಕು ಸ್ವಿಮ್ಮಿಂಗ್ ಪೂಲ್ ಕಟ್ ನೋಡು, ಅವ್ನಿಗೆ ಏನ್ ಮ್ಯಾಲ ಜಾಗ ಮಾಡ್ಬೇಕು ಹಂಗ. ಆಯ್ತಲ್ಲ ಕಟ್ ನೋಡಿ ಮತ್ ನಾವು ಹೋಗಿ ಬರ್ತಾವ.
ಆಯ್ತ್ರಲ್ಲ. ಹಾಂ
ನಾ ಮತ್ತೆ ಬರ್ತೇನೆ, ಮತ್ತೆ ಎರಡು ದಿನ ಬಿಟ್ಟು ಬರ್ತೇನೆ.
ಹಾಂ
ಈಗ ಗೋವಾಕ್ ಹೊಂಡಿ ಅಂತ ತಿರ್ಗಾಡಕ್.
ಗೋವಾಕ್ಕೆ ಯಾಕ್ರಿ? ನಾನು ಬರ್ತೀನಿರಲ್ಲ ಗೋವಾಕ.
ಏ ನೀ ಸಣ್ಣಾರು ಮಾತಾಡೋದಿಲ್ಲ ಗಂಡ್ರಿ ನೀವು ಕಟ್ರಿ ಅಟ್ಟ ನಾವು ಹೋಗ್ತಾವ.
ಇದನ್ನ ಮುಗಿಸ್ರಿ, ಏನೇನು ಪರಾಸ ಬರೈತಿ ಇಲ್ರಿ.
ಹಾ ಮುಗಿಸಿ ಬರ್ರಿ, ಪ್ರವಾಸ ತಿರ್ಗಿ ತಿರ್ಸಾಡ್ಕೊಂಡ್ ಬರ್ತೇನೆ.
ಆಯ್ತಾರ.
ಯಾ ಮಾಡವ್ರ ವರಸ ಐತಿ ಕಟ್ಟದಾರು, ನೀರಿಲ್ಲ ಏನಿಲ್ಲ. ನೀರ್ ಸಲುವಾಗಿ ನನ್ನ ದನಗಳೆಲ್ಲ ಸತ್ತು ಹೋದವು. ಇನ್ ಯಾನ್ ಮಳಿ ಬಿ ಇಲ್ಲ ಏನಿಲ್ಲ. ರೈತರ ಜನ ಭಾಳ ಕೆಟ್ಟ ಕೆಟ್ಟಿತ್ತಿನ್ನ.
ಅಯ್ಯೋ ದೇವರೇ, ನೀನು ಇದ್ದರೆ ಇಂಥ ಜನ್ಮ ಪಾಪಿಗೂ ಕೊಡಬೇಡ. ಹಣೆ ಬರಹ ನೋಡಯ್ಯ ಜೋಗಿ, ಇಲ್ಲಿ ಉಳಿಯಲ್ಲ ನಿನ್ನಂತ ಯೋಗಿ.
ನಮ್ಮ ರೈತರ ಜೀವನ ನಿಂತಿದ್ದು.
ಪ್ರವಾಸಕ್ಕೆ ಹೋಗಿ ಬೈರಿ ಬಂದಲ್ಲ ತಿರ್ಗಾಡಿ ಗೋವಾಕ್
ಹಾಂ ಇವತ್ತು ಬರ್ರಿ ರೀ.
ಹಾಂ
ಪ್ಲೇಸ್ ಎಲ್ಲ ಬೈರಿದ್ದಲ್ಲ.
ಹಾಂ
ಹಾ ನೀವು ಎಲ್ಲಿ ಹೋದ್ರಿ? ನಮ್ ಗಂಡ್ಯ ಕಲ್ ತರಕ್ ಹೋಗಿದ ಆಮೇಲೆ
ಒಳ್ಳೆ ರೀ. ಹಂಗ್ರಿ ಮೊದಲ ಕಿರಣ್ ಗಾಡಿ ಕಿರಣ್ ಗಾಡಿ ಅಂತ ಬಿಡ್ತದ ಅವ್ರಿ.
ಕಿರಣ್ ಗಡಿ ಕಿರಣ್ ಗಡಿ ಅಂತ ಹೇಳಿ ಅವ ಕಿರಣ್ ಗಡಿ ಆಗಿದ ಹೋಗಿ
ಈಗ ಅವ್ನು ಸಿಟ್ ಮೈತ್ರಿ, ಏನ್ ಮಾಡ್ತಾವ ಅವ್ರ ಮತ್ತೆ
ಆಮೇಲೆ
ಒಬ್ಬ ಎಟ್ ಮಾಡವ್ರಿ ಎಟ್ ಬೀಳ್ತಾವ.
ಸರಿ ಸರಿ.
ಬಂದ್ ನೋಡ್ರಿ ಕಷ್ಟ ಮಾಲಕ್.
ಏ ಎಲ್ಲಿ ಹೋಗಿದ್ ಗೌಂಡ್ಯ?
ಎಲ್ಲಿ ಅಂದ್ರೆ ಚರಿಗೆ ತೊಗೊಂಡು ಹೋಗೋಣ ತಗೋರಿ.
ನಾನು ಚರಿಗೆ ತೊಗೊಂಡ್ ಹೋಗ್ತಿ, ನೆಟ್ ಕಾಟತ್ತೆ ಏನು ಹಂಗ ಕಟ್ಟಿಲ್ಲ.
ನೀವು ಪೈಲಾನೆ ಹೇಳಿನ್ರಲ್ಲ ನಾನು, ಇಟ್ಟು ಸಾಮಾನು ಹತ್ತು ಕಟ್ಟಾಕ ಬರೈತಿ, ಆ ಒಬ್ಬ ಹೆಂಗೆ ಕಟ್ಟೋದು ಹೇಳ್ರಲ್ಲ ಅದನ್ನ.
ಏನದೆ ಏನ್ರ ಅಡ್ಜಸ್ಟ್ಮೆಂಟ್ ಮಾಡತ್ತೆ ಏನಿಲ್ಲ ನಿಂಗ?
ನಾನು ಅಡ್ಜಸ್ಟ್ಮೆಂಟ್ ನೀವು ಕೊಂಡಾರ ಆಯ್ತು ರೀ, ಹೇಳಾರ ಮನಿಗೆ ಹೋಗಾರ.
ಆಯ್ತಾಯ್ತು ತಗೋ, ಇನ್ನ ನೆಟ್ ಕಟ್ನಿ, ನಾವು ಹೋಗಿ ಬರ್ತಾವ.
ಆಯ್ತು ತಗೋರಿ.
ಏ ಗೌಂಡ್ಯ ಅಲ್ಲಿ ನೋಡ, ಅವ ಎಮ್ಮಿ ಸಾಕಿದವ ಬರದ ಇಲ್ಲಿ.
ಇವ್ ಬೈತಾರ.
ಅವ ಏನ ಹೇಳ್ತಾನ ಹೇಳ್ಬ, ನೀನ ಹೇಳ್ಬ ಇಲ್ಲಿ ಬಾಯ್.
ಯಾರ್ ಕಟ್ ಕಟ್ ಕಟ್ತಾ ಅಂತ ಹೇಳಿವರ ಯಾನ್ ನನ್ ದನಗಳೆಲ್ಲ ಸತ್ತು ಹೋದು ನೈಟ್
ಏ
ಏ ಗಪ್ರಿ ಕಟ್ತಾವ
ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಗಾಪ್ರಿ ಗಾಪ್ರಿ.
ಕಟ್ತಾವ ಗಪ್ರಿ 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 ಗಪ್ರಿ.
ವಿಡಿಯೋ
ಕೇವಲ ಮನೋರಂಜನೆಗಾಗಿ.
ಇಷ್ಟವಾದ್ರೆ ಲೈಕ್ ಮಾಡಿರಿ,
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ,
ನಮ್ಮ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡಿರಿ,
ಬೆಲ್ ಬಟನ್ ಆನ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿರಿ ದಯವಿಟ್ಟು.
ಇವು ಎಲ್ಲ ವಿಡಿಯೋ ತಮಾಷೆಗಾಗಿ ನೋಡಿ ಆನಂದಿಸಿ.